ಹಾಯ್ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಈ ಥರ ಪಿತೃಪಕ್ಷ ಪೂಜೆ ಮನೆಗೆ ಮಾಡ್ತಾ ಇರೋದು. ನೋಡಿ, ಅಡುಗೆ ಎಲ್ಲ ಮಾಡಿದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮಿಲ್ಲ ಅಂದ್ಬಿಟ್ಟು. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ. ನಿಮಗೇನಾದರೂ ಈ ಪೂಜೆ ಬಗ್ಗೆ, ಪಿತೃಪಕ್ಷ ಪೂಜೆ ಬಗ್ಗೆ ನಿಮ್ಗೆ ಕರೆಕ್ಟಾಗಿ ಗೊತ್ತಿದ್ದರೆ ನನಗೆ ಕಾಮೆಂಟ್ ಮಾಡಿ. ಪಕ್ಕ ಬರೋ ವರ್ಷ ಆ ಮಿಸ್ಟೇಕ್ ನಾನು ಮಾಡ್ದಿರ ಸರಿಯಾಗಿ ಪೂಜೆ ಮಾಡ್ಕೊತೀನಿ. ನನಗೆ ಇದೇ ಥರ ಸ್ವಲ್ಪ ಗೊತ್ತಿರೋದು, ಐಡಿಯಾ ಇರೋದು, ಅದಕ್ಕೆ ನಾನು ಈ ಥರ ಮಾಡಿದೆ. ನಮ್ಮ ತಮ್ಮ ಎಲ್ಲ ಬಂದಿದ್ದರು, ಬಂದ್ಬಿಟ್ಟು ಪೂಜೆಗೆ ಬಂದುಬಿಟ್ಟು ಮತ್ತು ಪೂಜೆ ಎಲ್ಲ ನನ್ನ ಪ್ರಕಾರ ಎಲ್ಲ ಚೆನ್ನಾಗಿ ಅಡುಗೆ ಮತ್ತು ಪೂಜೆ ಎಲ್ಲ ಚೆನ್ನಾಗಿ ಬಂದಿತ್ತು. ಮತ್ತು ಇದು ಬಂದುಬಿಟ್ಟು ಲಾಸ್ಟಲ್ಲಿ ಸಾಂಬ್ರಾಣಿ ಹಾಕ್ತಾ ಇರೋದು ನನ್ನ ಮಗಳು ಮತ್ತು ನನ್ನ ಮಗ. ವೀಡಿಯೋ ಮಾಡೋದು ಒಂದು ಕೈಯಲ್ಲಿ ಸ್ವಲ್ಪ ಕಷ್ಟನೇ, ಬಟ್ ಏನು ಮಾಡೋದು, ಸಕ್ಸಸ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾಕಂದರೆ ಒಬ್ಬರು ವೀಡಿಯೋ ಮಾಡ್ತಾರೆ ಅಂದರೆ ಸ್ವಲ್ಪ ಜನ ಸಪೋರ್ಟ್ ಮಾಡ್ತಾರೆ, ಸ್ವಲ್ಪ ಜನ ನಗ್ತಾರೆ. ನಮ್ಮ ಹಸ್ಬೆಂಡ್ ಅಂತೂ ನನಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕೆ. ನೀವು ಸಪೋರ್ಟ್ ಮಾಡಿ ಫ್ರೆಂಡ್ಸ್.